Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದ ಪ್ರಮುಖ ಬೀದಿಗಳಲ್ಲಿ ಎಲ್ಲೆಂದರಲ್ಲಿ ಮಲಗಿಕೊಂಡು ಇಲ್ಲವೇ ಹೇಗೆಂದರೆ ಹಾಗೆ ತಿರುಗಾಡುತ್ತಾ ರಸ್ತೆ ಸಂಚಾರಕ್ಕೆ ತೀವ್ರ ಅಡ್ಡಿಯನ್ನುಂಟು ಮಾಡುತ್ತಿರುವ ಬೀದಿ ದನಗಳ ಕಾರ್ಯಾಚರಣೆಗೆ ನಗರಸಭೆ ಮುಂದಾಗಿದೆ ಎಂದು ಪ್ರಭಾರಿ ಪೌರಾಯುಕ್ತರಾದ ಶ್ರುತಿ ತಿಳಿಸಿದ್ದಾರೆ. ರಸ್ತೆಗಳಲ್ಲಿ ದನಗಳನ್ನು ನಿಯಂತ್ರಿಸುವುದು ನಗರಸಭೆ ಜವಾಬ್ದಾರಿಯಾಗಿದೆ. ಹಾಗೆಯೇ ಸಾರ್ವಜನಿಕರದ್ದು ಅದರಲ್ಲಿ ಹೊಣೆಗಾರಿಕೆ ಇದೆ. ಹಾಗಂತ ನಗರಸಭೆ ತನ್ನ ಕರ್ತವ್ಯದಿಂದ ನುಣುಚಿಕೊಳ್ಳುತ್ತದೆ ಎಂದರ್ಥವಲ್ಲ. ಬದಲಿಗೆ ಸಾರ್ವಜನಿಕರು ಇದರಲ್ಲಿ ಕೈಜೋಡಿಸಿದರೆ ಎಲ್ಲಾ ಕಾರ್ಯಗಳು ಸುಗಮವಾಗಿ ಸಾಗುತ್ತವೆ. ದನಗಳ ಮಾಲೀಕರು ಸೂಚನೆಗಳನ್ನು ಪಾಲಿಸದಿದ್ದರೆ ಕಾರ್ಯಾಚರಣೆ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ಬಟ್ ಈಗ ನಮ್ಮ ಗಮನಕ್ಕೆ ಏನು ಬಂದಿದೆ, ಈ ಹಿಂದೆ 2 ತಿಂಗಳ ಹಿಂದೆ ಒಂದು ಕಾರ್ಯಾಚರಣೆ ಮಾಡಿ ಗೋಶಾಲೆಗೂ ಸಾಗಿಸಿದ್ದಾರೆ. ಯಾರು ರೋಡ್ ಮೇಲೆ ಬಿಡ್ತಾರೆ ಅವರಿಗೆ ದಂಡ ಕೂಡ ಎಲ್ಲ ವಿಧಿಸಿದ್ದಾರೆ, ಕಾರ್ಯಾಚರಣೆ ಆಗಿದೆ. ಈ ಒಂದು 2 ತಿಂಗಳಲ್ಲಿ ಆಗಿಲ್ಲ ಅಂತ ನನ್ನ ಸಿಬ್ಬಂದಿ ವರ್ಗದವರು ಈಗ ತಾನೇ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟರಲ್ಲೇ ನಾವು ಮತ್ತೊಂದು ಸತಿ ಕಾರ್ಯಾಚರಣೆ ಮಾಡಿ ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಂಡು ಸಾರ್ವಜನಿಕ ಯಾವುದೇ ತೊಂದರೆ ಆಗದೆ ಇರುವಾಗ ನೋಡ್ತೀವಿ. ಕಾರಣ ಯಾರು ಅಂತ ತಿಳ್ಕೊಳ್ಳೋದಕ್ಕಿಂತ ಅವ್ರು ರಸ್ತೆ ಮೇಲೆ ಬರದೇ ಇರೋ ಥರ ಇನ್ನೊಂದ್ಸಲ ಮತ್ತೊಂದ್ಸಲ ಅವೇರ್ನೆಸ್ನ ನಾವು ಪಡಿಸ್ತೀವಿ, ಮತ್ತೆ ಮತ್ತೊಂದ್ಸಲ ದಂಡ ಹಾಕ್ತೀವಿ, ಇನ್ನೊಂದ್ಸಲ ಬರ್ದೇ ಇರಂಗೆ ಪ್ರಯತ್ನ ಅಂತೂ ಪಡ್ತೀವಿ. ಏನ್ ಗೊತ್ತಾ, ನಮ್ಮ ಜೊತೆಗೆ ಈವನ್ ಜನರಿಗೂ ಕೂಡ ಸಿವಿಕ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರ್ಬೇಕಾಗ್ತದೆ. ಇದನ್ನ ಮರ್ತಾಗೆ ಇಂಥ ಸಮಸ್ಯೆಗಳು ಬರೋದು. ಆದ್ರೆ ನಾವು ನಮ್ಮ ಕೆಲಸ ಏನಿದೆ ಅದನ್ನ ಇವಾಗ ನಿಭಾಯಿಸ್ತೀವಿ.